ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಎರಡು ದಿವಸದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಏನು ಕಾರಣದಿಂದ ನಾನು ವೀಡಿಯೋ ಮಾಡಲಿಲ್ಲ, ಏನು ನನಗೆ ಪ್ರಾಬ್ಲಮ್ ಆಗಿತ್ತು, ಯಾವ ಸಂಕಷ್ಟದಲ್ಲಿದ್ದೆ, ರಾಯರು ನನಗೆ ಯಾವ ರೀತಿ ನನಗೆ ಅನುಗ್ರಹ ಮಾಡಿದರು ಅಂತ ನಾನು ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲಾಗೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಏನಪ್ಪ ಆಗಿತ್ತು ಅಂತಂದರೆ, ಗುರುವಾರ ಸಂಜೆ ಏಳು ಗಂಟೆಗೆ ನನ್ನ ಚಾನಲ್ ಇದ್ದಕ್ಕಿದ್ದಾಗೆ ಡಿಲೀಟ್ ಆಗಿಬಿಡ್ತು. ಅದಾಗ ಅದೇನು ಡಿಲೀಟ್ ಆಗಲಿಲ್ಲ, ಆ ಮಿಸ್ಟೇಕಾಗಿ ಅದು ಡಿಲೀಟ್ ಆಗಿಬಿಡ್ತು. ಅಂದರೆ ನಾವೇ ಮಾಡಿದ್ದಂಥ ತಪ್ಪದು, ಡಿಲೀಟ್ ಆಗಿಬಿಡ್ತು. ನನಗಂತೂ ಗೊತ್ತಾಗಲಿಲ್ಲ ಏನು ಮಾಡಬೇಕು ಅಂತ. ಏನೇನೆಲ್ಲ ಮಾಡಿದ್ವಿ ನಮಗೆ ಗೊತ್ತಾಗಲಿಲ್ಲ. ಮತ್ತು I D number ಬೇರೆ ನಮಗೆ ನೆನಪಿರಲಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಅವತ್ತು ನೈಟ್ ಫುಲ್ಲು ಕುತ್ಕೊಂಡು ಏನೇನೋ ಪ್ರಯತ್ನ ಪಟ್ವಿ, ಅದು ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ I D number ನಮಗೆ ನೆನಪಿರಲಿಲ್ಲ, ನೆನಪಿಟ್ಕೊಂಡಿರಲಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಗುರುವಾರ ನೈಟ್ ಪೂರ್ತಿ ಇದೇ ಕೆಲಸ ಆಯಿತು, ಆಗಲಿಲ್ಲ. ತಿರ್ಗಾ ಚಾನಲ್ ವಾಪಸ್ ಬರಲಿಲ್ಲ. ನನಗೇನು ಮಾಡಬೇಕು ಅಂತ ಗೊತ್ತಿಲ್ಲ. ಅವತ್ತು ಗುರುವಾರ ಸಂಜೆ ಏಳು ಗಂಟೆಗೆ ನನಗೆ ಕಷ್ಟ ಸ್ಟಾರ್ಟ್ ಆಗಿದ್ದಂಥದ್ದು. ಯಾವ ಥರ ಅಂತಂದರೆ, ಮೂರು ದಿವಸ ನಾನು ಊಟ ಮತ್ತು ಕಣ್ಣಿಗೆ ನಿದ್ದೆ ಏನೂ ಮಾಡಲಿಲ್ಲ, ಎಲ್ಲ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ದೇವ್ರ ಮುಂದೆನೇ ಕೂತ್ಬಿಟ್ಟೆ ನಾನು. ಎರಡು ನೈಟು ಎರಡು ಹಗ್ಲು ದೇವ್ರ ಮುಂದೆನೇ ಕೂತ್ಬಿಟ್ಟೆ. ನೀವು ಏನು ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ. ಮಿಸ್ಟೇಕಾಗಿ ಅದು ಡಿಲೀಟ್ ಆಗಿಬಿಟ್ಟಿದೆ, ನಾವೇ ಮಾಡಿದ್ದಂಥದ್ದು. ನನಗೆ ನೀನು ಏನು ಮಾಡ್ತೀಯ ಅಂತ ಗೊತ್ತಿಲ್ಲ ರಾಯರೇ, ನನ್ನ ಚಾನಲ್ ನನಗೆ ಬರಬೇಕು ವಾಪಸ್ಸು ಅಂತ ನಾನು ರಾಯರ ಹತ್ರ ಒಂದು ಬೇಡಿಕೆ ಅಂತ ಇಟ್ಟೆ. ಆದರೆ ಒಂದು ನೈಟ್ ಆಯಿತು, ಗುರುವಾರ ನೈಟ್ ಆಯಿತು, ಶುಕ್ರವಾರ ಬೆಳಗ್ಗೆನೂ ಆಯಿತು, ಅವತ್ತು ಸರಿ ಹೋಗಲಿಲ್ಲ. ಏನೇನೋ ಸಾಹಸ ಮಾಡಿದ್ವಿ, ಯಾರ್ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿದ್ವಿ, ಕೊನೆಗೆ ಅದು ಆಗಲೇ ಇಲ್ಲ. ನಮ್ಮ ಕೈಲಂತೂ ಮಾಡೋಕ್ಕೆ ಆಗಲಿಲ್ಲ. ಅಷ್ಟು ಹೊತ್ತು ಕುತ್ಕೊಂಡು ನೈಟು ಹಗಲು ಕುತ್ಕೊಂಡ್ರು ನಮ್ಮ ಚಾನಲ್ನ ಆ I D number ಹುಡ್ಕೋಕ್ಕೂ ಆಗಲಿಲ್ಲ, ಆ ಚಾನಲ್ ವಾಪಸ್ ತಗೊಳಕ್ಕೂ ಆಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ. ಯಾಕೆಂತಂದರೆ ಯೂಟ್ಯೂಬಲ್ಲಿ ಈ ಥರ ಸಜೆಸ್ಟ್ ಕೊಡ್ತಾರಲ್ಲ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರಿಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ ಮೆಸೇಜ್ ಹಾಕ್ದೆ, ನಮ್ದು ಈ ಥರ ಡಿಲೀಟ್ ಆಗಿಬಿಟ್ಟಿದೆ, ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ಎಲ್ಲ I D number ಹಾಕ್ತಾಯಿದ್ದೀನಿ, ಆದರೂ ಓಪನ್ ಆಗ್ತಿಲ್ಲ, ನಿಮಗೆ ಗೊತ್ತಿರುತ್ತಲ್ಲ, ಸ್ವಲ್ಪ ಎಲ್ಪ್ ಮಾಡಿ ಅಂತ ನಾನು ಮೆಸೇಜ್ ಹಾಕ್ದೆ. ನಾನು ಅದರಲ್ಲಿ ಸುಮಾರು ಜನಕ್ಕೆ ಹಾಕ್ದೆ ಮೆಸೇಜು, ಯಾರೂ ಅದನ್ನು ನೋಡಲಿಲ್ಲ. ಮೂರು ನಾಲ್ಕು ದಿವಸ ಆದರೂ ಅದನ್ನು ಯಾರೂ ನೋಡಲೂ ಇಲ್ಲ, ನನಗೆ ಯಾರೂ ಎಲ್ಪು ಮಾಡಲಿಲ್ಲ. ನನಗಂತೂ ತುಂಬ ಬೇಜಾರಾಯಿತು. ರಾಯರ ಮುಂದೆ ಕುತ್ಕೊಂಡು ಅತ್ಬಿಟ್ಟಿದ್ದೀನಿ, ತುಂಬ ಅಂದರೆ ತುಂಬ ಅತ್ಬಿಟ್ಟಿದ್ದೀನಿ. ಏಕೆ ಅಂತಂದರೆ ಚಾನಲ್ಲು ಇದ್ದಕ್ಕಿದ್ದಂಗೆ ಡಿಲೀಟ್ ಆಗಿ, ಇದ್ದಕ್ಕಿದ್ದಂಗೆಲ್ಲ ನಾವಾಗ ನಾವು ಡಿಲೀಟ್ ಮಾಡಿಬಿಟ್ವಲ್ವ, ಅವ್ರಾಗ ಅವರು ಡಿಲೀಟ್ ಮಾಡಿದ್ರೆ ಅದರಲ್ಲಿ ಒಂದು ಪ್ರಾಬ್ಲಮ್ ಅನ್ನೋದಿರುತ್ತೆ. ಚಾನಲಲ್ಲಿ ಏನಾದರೂ ವೀಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಯೂಟ್ಯೂಬ್ ಅವರೇ ಡಿಲೀಟ್ ಮಾಡ್ತಾರಂತೆ. ಅದು ನನಗೂ ಕಾರಣ ಗೊತ್ತಿರಲಿಲ್ಲ. ಒಬ್ಬರು ನನಗೆ ಹೇಳಿದ್ದಂಥದ್ದು ಇದನ್ನು ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ. ಆಮೇಲೆ ನೋಡಿದ್ರೆ ಇದು ಅವರೇನು ಡಿಲೀಟ್ ಮಾಡಿಲ್ಲ, ನಾನೇ ಹೇಗೆ ಮಿಸ್ಟೇಕಾಗಿ ನಮ್ಮ ನಮ್ಮ ಮನೇಲಿ ಡಿಲೀಟ್ ಮಾಡಿದ್ದಂಥದ್ದು. ಏಕೆಂತಂದರೆ ಗೊತ್ತಾಗಿಲ್ಲ ಅವ್ರಿಗೆ, ಗೊತ್ತಾಗ್ದಿರ ಏನೋ ಡಿಲೀಟ್ ಮಾಡೋಕ್ಕೋಗಿ ಇದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ತುಂಬ ಅಂದರೆ ತುಂಬ ನೋವು ಪಟ್ಟೆ ನಿಜವಾಗ್ಲೂ. ಎರಡು ನೈಟು ಎರಡು ಹಗಲು ನಿದ್ದೆ, ಊಟ, ನಾಷ್ಟ ಏನೂ ಮಾಡಲಿಲ್ಲ. ನನ್ನ ಮನೆಯಿಂದ ಹೊರಗಡೆನೂ ಸಹ ಹೋಗಲಿಲ್ಲ. ರಾಯರೇ, ನೀವೇನು ಮಾಡ್ತೀರ ಅಂತ ಗೊತ್ತಿಲ್ಲ, ನನಗೆ ನನ್ನ ಚಾನಲ್ ಬೇಕು ರಾಯರೇ. ನನ್ಗೆ ನೀವು ಏನು ಮಾಡ್ತೀರ ಅಂತ ಗೊತ್ತಿಲ್ಲ, ನೀವು ಯಾರ ರೂಪದಲ್ಲಿ ಬರ್ತೀರಾ ಅಂತ ಗೊತ್ತಿಲ್ಲ, ಯಾರನ್ನ ನನಗೆ ಸಹಾಯಕ್ಕೆ ಕಳಿಸ್ತೀರ ಅಂತ ಗೊತ್ತಿಲ್ಲ. ನಾನು ಸುಮಾರು ಜನಕ್ಕೆ ಮೆಸೇಜ್ ಹಾಕಿದ್ದೀನಿ, ಯಾರೂ ನನಗೆ ರಿಪ್ಲೈ ಮಾಡ್ತಿಲ್ಲ ರಾಯರೇ. ನನಗೆ ನೀವೇ ನನಗೆ ಎಲ್ಪ್ ಮಾಡಬೇಕು, ನೀವು ಯಾವ ರೂಪದಲ್ಲಿ ಬರ್ತೀರ ಅಂತ ಗೊತ್ತಿಲ್ಲ. ನೀವು ಎಲ್ಪ್ ಮಾಡತಕ್ಕ ನಾನು ಈ ದೇವ್ರ ಮನೆ ಬಿಟ್ಟು ನಾನು ಆ ಕಡೆ ಈ ಕಡೆ ಅಳಗೂ ಆಡಲ್ಲ, ಒಂದು ಲೋಟ ನೀರು ಕುಡಿಯಲ್ಲ, ನನ್ನ ಕಣ್ಣಿಗೆ ನಿದ್ದೆನೂ ಮಾಡಲ್ಲ, ನೀವೇನು ಮಾಡ್ತೀರ ಅಂತ ಗೊತ್ತಿಲ್ಲ ಅಂತ ನಾನು ಪಟ್ಟು ಹಿಡಿದು ಕೂತ್ಬಿಟ್ಟೆ. ಎರಡು ನೈಟು ಎರಡು ಹಗಲು ಕೂತ್ಬಿಟ್ಟೆ ರಾಯರ ಮುಂದೆನೇ. ಬರೀ ದೀಪ ಹಚ್ಚೋದು, ಪೂಜೆ ಮಾಡೋದು, ರಾಯರ ಮುಂದೆ ಕಣ್ಣೀರು ಹಾಕೋದು, ದೀಪ ಹಚ್ಚೋದು, ಪೂಜೆ ಮಾಡೋದು, ರಾಯರ ಮುಂದೆ ಕಣ್ಣೀರು ಹಾಕೋದು. ರಾಯರು ನನಗೆ ಏನಕ್ಕೆ ಈ ಥರ ಪರೀಕ್ಷೆ ಒಡ್ಡಿದ್ರು ಅಂತಂದರೆ, ನಾನು ಅದಕ್ಕಿಂತ ಹಿಂದೆ ವಿಡಿಯೋ ಇವಾಗ ಹಾಕಿದ ಈಗ ಹಿಂದೆ ವಿಡಿಯೋ ಲಾಸ್ಟ್ ವಿಡಿಯೋದಲ್ಲಿ ನಾನು ಏನಂತ ಹೇಳಿದ್ದೆ, ರಾಯರ ಮುಂದೆನೇ ಇಪ್ಪತ್ನಾಲ್ಕು ಗಂಟೆನೂ ಕುತ್ಕೊಂಡು ನಾವು ರಾಯರನ್ನ ಪೂಜೆ ಮಾಡೋಕ್ಕಾಗೋದಿಲ್ಲ, ನಾವು ಮಾಡ್ತಾ ಕೂತ್ಕೊಂಡ್ರೆ ನಾವು ಹೊರ್ಗಡೆ ಹೋಗಿ ದುಡಿಬೇಕಲ್ವ, ನಮ್ಮನ್ನು ನಂಬ್ಕೊಂಡಿರೋರನ್ನ ಸಾಕಬೇಕಲ್ವ ಅಂತ ನಾನು ವೀಡಿಯೋ ಮಾಡಿ ಹಾಕಿದ್ದೆ ನೋಡಿ. ಅದು ನಾನು ಮಾತಾಡಿದ ಮಾತು ರಾಯರಿಗೆ ಮುಟ್ಟಿದೆ. ಇಪ್ಪತ್ನಾಲ್ಕು ಗಂಟೆನೂ ರಾಯರ ಮುಂದೆ ಕುತ್ಕೊಂಡು ಯಾವಾಗಲೂ ಪೂಜೆ ಮಾಡ್ತಾ ನಾವು ಮನೇಲಿ ಕುತ್ಕೊಂಡ್ರೆ ಹೊರ್ಗಡೆ ಹೋಗಿ ದುಡಿಬೇಕಲ್ವ, ಹೊಟ್ಟೆ ಅನ್ನೋದು ಸಾಕಬೇಕಲ್ವ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದು ರಾಯರಿಗೆ ಮುಟ್ಟಿದೆ. ನೀನು ಆಗ ಅಂದಲ್ಲ, ಅದೇ ಥರ ನಾನು ನಿನಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅಲ್ಲ ನಲ್ವತ್ತೆಂಟು ಗಂಟೆಗಳ ಕಾಲ ರಾಯರ ಮುಂದೆನೇ ಕೂತ್ಕೊಳ್ಳೋ ಥರ ನಾನು ಮಾಡಿಬಿಟ್ರು ನನ್ನ. ನನ್ಗೆ ಅವಾಗ ಅರ್ಥ ಆಯಿತು ಏನಕ್ಕೆ ಈ ಥರ ಎಲ್ಲ ಆಯಿತು ಅಂತಂದರೆ, ಏನಾದರೂ ಆಗೋದಕ್ಕೆ ಮುಂಚೆ ನಾವು ಬಾಯಲ್ಲಿ ಏನಾದರೂ ಒಂದು ಮಾತು ಹೊರಗಡೆ ಬರುತ್ತಲ್ಲ, ಮನಸ್ಸಲ್ಲಿ ನಾವೇನು ಬಯಸ್ತೀವೋ ಬಾಯಲ್ಲಿ ಏನು ಬರುತ್ತೋ ಅದರಂತನೇ ನಡೆಯೋದು. ನಾನು ಅದಕ್ಕೆ ಸುಮಾರು ವಿಡಿಯೋಗಳಲ್ಲಿ ಸುಮಾರು ಜನಕ್ಕೆ ಕೇಳೋದು, ಬಾಯಲ್ಲಿ ಏನಾದರೂ ಮಾತಾಡಬೇಕಾದ್ರೆ ಮನಸ್ಸಿನಲ್ಲಿ ಏನಾದರೂ ಯೋಚನೆ ಮಾಡಿ ಮಾಡ್ತಿದ್ರೆ, ಯಾವಾಗಲೂ ಅದನ್ನೇ ಯೋಚನೆ ಮಾಡ್ತಿದ್ರೆ ಅಸ್ತು ದೇವತೆಗಳು ಅಸ್ತು ಅಂತ ಹೇಳ್ಬಿಡ್ತಾರೆ. ಅಸ್ತು ದೇವತೆಗಳಂತಲ್ಲ, ಎಲ್ಲ ದೇವ್ರುಗಳು ಅಸ್ತು ಅಂತಲೇ ಹೇಳೋದು. ನಾವು ಕೇಳ್ಕೊಳ್ಳೋದು ಮನಸ್ಸಿನಲ್ಲಿ ಏನಿದೆಯೋ ಅದರಂತೆಯೇ ಆಗೋದು. ನಾನು ಅದಕ್ಕೆ ಹೇಳೋದು ನೋಡಿರಿ, ಆ ಅನುಭವ ನನಗಾಯಿತು. ನಾನು ಅವತ್ತು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಅದರಂತೆಯೇ ಮಾಡಿದ್ರು. ನೀನು ಇಪ್ಪತ್ನಾಲ್ಕು ಗಂಟೆ ಅಲ್ಲ ನಲ್ವತ್ತೆಂಟು ಗಂಟೆಗಳ ಕಾಲ ನನ್ನ ಮುಂದೆನೇ ಕೂತ್ಕೋಬೇಕು, ನೀನು ನನ್ನ ಮುಂದೆನೇ ನೀನು ಪೂಜೆ ಮಾಡಬೇಕು ನನಗೆ ಯಾವಾಗಲೂ ಅಂತ ರಾಯರು ನನಗೆ ನನಗೆ ಕಷ್ಟ ಕೊಟ್ಟಿದ್ದಂಥದ್ದು. ನಿನ್ನ ಬಾಯಿಂದ ಆ ಮಾತು ಹೊರಗಡೆ ಬತ್ತಲ್ಲ, ಅದು ನೀನು ಮಾಡಬೇಕು ಅಂತ ರಾಯರು ನನಗೆ ಕಷ್ಟ ಕೊಟ್ಟಿದ್ದಂಥದ್ದು. ಆ ನಾನು ನನಗೆ ಅರ್ಥ ಮಾಡಿಕೊಂಡೆ, ನನಗೆ ಗೊತ್ತಾಗ್ಬಿಡ್ತು ನನಗೆ. ನಾನು ಈ ರೀತಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನನಗೆ ಅದಕ್ಕೆ ನೀವು ಕಷ್ಟ ಕೊಟ್ಟಿದ್ದೀರಾ, ನನ್ನ ತಪ್ಪು ನನಗೆ ಅರಿವಾಗಿದೆ ಭಗವಂತ. ನಾನು ಯಾವತ್ತೂ ನನ್ನ ಬಾಯಿಂದ ನನ್ನ ಮನಸ್ಸಿಂದ ಆ ಥರ ನಾನು ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ, ಕೆಟ್ಟದಾಗಿ ನಾನು ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಈಗ ಬಂದಿರೋ ಸಂಕಷ್ಟದಿಂದ ನೀನೇ ಪಾರು ಮಾಡಬೇಕು. ನಾನು ಸುಮಾರು ಜನ ಸಹಾಯ ಕೇಳಿದೆ, ಯಾರೂ ನನ್ನ ಸಹಾಯಕ್ಕೆ ಬರ್ತಾಯಿಲ್ಲ. ನೀವೇ ಮಾಡಬೇಕು ನನಗೆ ಸಹಾಯ. ನೀವು ಏನು ಮಾಡ್ತೀರೋ ಎತ್ತು ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನು ನಿನ್ನ ಮುಂದೆನೇ ನಾನು ಕೂತ್ಬಿಡ್ತೀನಿ, ನಾನು ನಾನು ನಿನ್ನ ಮುಂದೆನೇ ನಾನು ತಲೆ ಚಚ್ಕೋತೀನಿ ಅಂತಲೂ ಕೂತ್ಬಿಟ್ಟೆ ನಾನು. ನಾನು ಅಷ್ಟು ಕಣ್ಣೀರು ಹಾಕ್ಬಿಟ್ಟೆ, ಅಷ್ಟು ಬೇಜಾರಾಯಿತು. ಚಾನಲ್ ಡಿಲೀಟ್ ಆಗಿಬಿಡ್ತು ಅಂದರೆ ಯಾರಿಗೆ ಬೇಜಾರಾಗಲ್ಲ ಹೇಳಿ. ನಾನು ಇಷ್ಟು ಕಷ್ಟಪಟ್ಕೊಂಡು ಚಾನಲ್ಲು ಬೆಳೆಸ್ಕೊಂಡು ಬಂದಿದ್ದೆ, ಅಂಥದ್ರಲ್ಲಿ ಈಗ ಏಕ್ದಮ್ ಡಿಲೀಟ್ ಆಗಿಬಿಟ್ರೆ ನನಗೆ ಎಷ್ಟು ಬೇಜಾರಾಗುತ್ತೆ. ಈಗ ಒಂದು ಮಕ್ಕಳನ್ನ ನಾವು ಹುಟ್ದಾಗಿಂದ ಈಗ ಒಂದು ಅವ್ರನ್ನ ಹದಿನೈದು ಇಪ್ಪತ್ತು ವರ್ಷ ಮಕ್ಕಳಾಗೋ ತನಕ ನಾವು ಸಾಕ್ಬಿಟ್ಟು ಆ ಮಕ್ಕಳು ಇದ್ದಕ್ಕಿದ್ದಂಗೆ ನಮ್ಮ ಕೈ ತಪ್ಪಿ ಹೋಗ್ಬಿಟ್ರೆ ಆ ತಾಯಿಗೆ ಎಷ್ಟು ಹೊಟ್ಟೆ ಉರಿ ಇರುತ್ತೆ, ಎಷ್ಟು ಬೇಜಾರಾಗುತ್ತೆ. ನಾವೀಗ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಒಂದು ಮನೆ ಅಂತ ಕಟ್ತೀವಿ, ಆ ಮನೇಲಿ ನಾವು ಇರೋಕ್ಕಾಗಲಿಲ್ಲ ಅಂತ, ಇಲ್ಲಾಂದರೆ ಏನೋ ಸಮಸ್ಯೆಗಳಿಂದ ಆ ಮನೆ ಮಾರೋಂಥ ಸ್ಥಿತಿ ಬಂದಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಕಷ್ಟಪಟ್ಟು ನಾನು ಮನೆ ಕಟ್ತೆ, ಆ ಮನೆಯಲ್ಲಿ ನಾನು ಜೀವನ ಮಾಡೋಕ್ಕಾಗ್ತಿಲ್ವಲ್ಲ, ಮಾರೋ ಸ್ಥಿತಿ ಬಂದ್ಬಿಡ್ತಲ್ಲ ದೇವರೇ ಅಂತ ಎಷ್ಟು ಕಷ್ಟ ಅನುಭವಿಸ್ತೀವಿ. ಈ ಕೈಗೆ ಬಂದ ಮಕ್ಕಳು ಇದ್ದಕ್ಕಿದ್ದಂಗೆ ಕಣ್ಮರೆ ಆಗಿಬಿಟ್ರೆ ನಮ್ಗೆ ಎಷ್ಟು ನೋವಾಗುತ್ತೆ. ಅದೇ ರೀತಿ ನನಗೂ ಆಯಿತು. ನಿಜವಾಗ್ಲೂ ನಾನು ತುಂಬ ಕಣ್ಣೀರು ಹಾಕಿದೆ, ತುಂಬ ಶ್ರಮಪಟ್ಟೆ, ಊಟ ನಿದ್ದೆ ಎಲ್ಲನೂ ಸಹ ಬಿಟ್ಬಿಟ್ಟೆ. ರಾಯರ ಮುಂದೆನೇ ನಾನು ಎರಡು ನೈಟು ಎರಡು ಹಗಲು ಕೂತ್ಬಿಟ್ಟೆ ನಾನು. ನನ್ನಪ್ಪ ನನಗೆ ಒಬ್ಬರು, ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಮೆಸೇಜ್ ಹಾಕಿದ್ನಲ್ಲ, ಅವ್ರನ್ನ ರಾಯರೇ ಕಳಿಸಿದ್ರು. ನಾನು ಕೇಳಿಕೊಂಡೆ, ನೀವು ಯಾರನ್ನ ಕಳಿಸ್ತೀರಾ ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ನೀವು ಯಾವ ರೂಪದಲ್ಲಿ ಬರ್ತೀರಾ ಅಂತ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ನನಗೆ ಸಹಾಯ ಮಾಡಬೇಕು, ನೀವು ಯಾವ ರೂಪದಲ್ಲಾರ ಬಂದು ನನಗೆ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊಂಡಾಗ ಒಬ್ಬರು ಯೂಟ್ಯೂಬ್ ಅವರು ನನಗೆ ಮೆಸೇಜ್ ಹಾಕಿದ್ರು. ನಾನು ಮೆಸೇಜು ಹಿಂದಿನ ದಿವಸ ಹಾಕಿದ್ದಂಥದ್ದು ಶುಕ್ರವಾರ ನೈಟು, ಅವರು ಶನಿವಾರ ಬೆಳಗ್ಗೆ ನನಗೆ ರಿಪ್ಲೈ ಮಾಡಿದ್ರು. ಏನು ಪ್ರಾಬ್ಲಮ್ ಆಗಿದೆ, ಏನು ಎತ್ತ, ನೀವು ಇಷ್ಟೊಂದು ಮೆಸೇಜ್ ಹಾಕ್ತಿದ್ದೀರಾ ಅಂತ ಕೇಳಿದ್ರು. ನನ್ನ ಕಷ್ಟ ಎಲ್ಲ ಅವ್ರ ಹತ್ರ ಹೇಳ್ಕೊಂಡೆ ನಾನು. ಅವರು ಕನ್ನಡ ಟೆಕ್ಸ್ಟ್ ಚಾನಲ್ ಅವರು, ಅವರು ಬರೀ ಇದ್ರದ್ದೇ ವೀಡಿಯೋ ಮಾಡೋಂಥದ್ದು, ಯೂಟ್ಯೂಬ್ ಬಗ್ಗೆ ಸಜೆಷನ್ ಕೊಡ್ತಾರೆ ಅವರು. ಈ ಥರ ಚಾನಲ್ ರಿಮೂವ್ ಆದರೆ, ಯೂಟ್ಯೂಬರ್ ರಿಮೂವ್ ಮಾಡಿಕೊಂಡ್ರೆ ಮತ್ತು ಈ ಥರ ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ ಅವರು. ಕನ್ನಡ ಟೆಕ್ಸ್ ಅಂತ. ಅವ್ರಿಗೆ ಎಲ್ಲರೂ ಅಷ್ಟೇ ಸಪೋರ್ಟ್ ಮಾಡಿ, ಅವ್ರ ಚಾನಲ್ಗೆ ಫಾಲೋ ಮಾಡಿ, ಅವ್ರ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬಾಯಿಂದ ಯಾವತ್ತೂ ಅಷ್ಟೇ ಈ ಮಾತು ಬರ್ತಿರಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಯಾವ ವೀಡಿಯೋದಲ್ಲಿ ಹೇಳಿಲ್ಲ. ನನಗೆ ಮಾಡಿದ್ದು ನಾನು ಹೇಳ್ತಾಯಿಲ್ಲ, ಅವ್ರಿಗೆ ಮಾಡಿ. ನನಗೆ ರಾಯರೇ ಕಳಿಸಿರೋದು ಅವ್ರಿಗೆ, ಅವ್ರನ್ನ ನಾನೇ ಅವ್ರ ರೂಪದಲ್ಲಿ ಬಂದಿದ್ದೀನಿ, ನಾನು ಸಹಾಯ ಮಾಡ್ತಾಯಿದ್ದೀನಿ ಅಂತ ರಾಯರನ್ನೇ ಅವ್ರು ಕಳಿಸಿದ್ದಂಥದ್ದು. ಅಷ್ಟು ಜನ ಸಹಾಯ ಕೇಳಿದೆ, ಯಾರೂ ನನ್ನ ಸಹಾಯಕ್ಕೆ ಬರಲಿಲ್ಲ. ಅವರು ಬಂದರು ಬಂದರು ಅಂತಂದರೆ ರಾಯರೇ ಕಳಿಸಿದ್ದಲ್ವ. ಅದು ಒಂದು ನೈಟು ಪೂರ್ತಿ ಅವ್ರಿಗೆ ಮೆಸೇಜ್ ಹಾಕಿದ್ದೀನಿ. ನೆಕ್ಸ್ಟು ಡೇ ಅವರು ನನಗೆ ರಿಪ್ಲೈ ಮಾಡಿದ್ದಂಥದ್ದು ನನಗೆ ತುಂಬ ಖುಷಿ ಆಯಿತು. ನಿನ್ನೆ ಒಂಬತ್ತು ಗಂಟೆಗೆ, ನಿನ್ನೆ ಶನಿವಾರ ಅಲ್ವಾ, ಶನಿವಾರ ಒಂಬತ್ತು ಗಂಟೆಗೆ ಅವರು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ನನ್ನ ಕೆಲಸನ.
ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ತನಕನೂ ಸತತ ಬಿಡದಿರೋ ಹಾಗೆ ಅವ್ರು ನನ್ನ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಏನೇನು ಮೆಸೇಜ್ ಹೇಳಬೇಕು, ಏನೇನು ಇದು ಮಾಡಬೇಕು ಅದನ್ನೆಲ್ಲ ನನಗೆ ಕಾಂಟ್ಯಾಕ್ಟಲ್ಲಿ ಹೇಳ್ತಾಯಿದ್ರು, ಅವರು ಮೆಸೇಜ್ ಹಾಕ್ತಿದ್ರು. ಅದರಂತೆ ನಾನೆಲ್ಲ ರಿಪ್ಲೈ ಮಾಡ್ತಿದ್ದೆ. ಆದರೂ ಸುಮಾರು ಮೂರು ನಾಲ್ಕು I D ಕೊಟ್ವಿ, ಕೊನೆಗೆ ಯಾವ ಐ ಡಿನೂ ಆಗಲಿಲ್ಲ. ಇಲ್ಲ ಇದು ಆಗ್ತಾಯಿಲ್ಲ, ಇದು ಮ್ಯಾಚ್ ಆಗ್ತಾಯಿಲ್ಲ, ಇದು ಮ್ಯಾಚ್ ಆಗ್ತಾಯಿಲ್ಲ. ಮತ್ತು ನನ್ನ ಚಾನಲ್ ಡಿಲೀಟ್ ಆಗಿರಲಿಲ್ಲ, ಬರೀ ನಂದು ಇಮೇಲ್ I D ಮಾತ್ರ ಡಿಲೀಟ್ ಆಗಿದ್ದಂಥದ್ದು. ಇಮೇಲ್ I D delete ಆಗಿದ್ದು ನನ್ನ ಚಾನಲ್ ಇತ್ತು, ಅಲ್ಲಿ ಚಾನಲ್ ಲಿಂಕ್ ಕಳಿಸಿದ್ದೆ ಅವ್ರಿಗೆ. ಆ ಚಾನಲ್ ಲಿಂಕ್ ಹೊಡೆದ್ರೆ ಲಿಂಕ್ ಓಪನ್ ಆಗ್ತಿದೆ, ನಿಮ್ಮ ಚಾನಲ್ಲು ರಿಮೂವ್ ಆಗಿಲ್ಲ, ಇದು ಯೂಟ್ಯೂಬರ್ ರಿಮೂವ್ ಮಾಡಿಲ್ಲ, ನೀವು ಇಮೇಲ್ I ಡಿನ ರಿಮೂವ್ ಮಾಡಿದ್ದೀರ ಅಷ್ಟೇ, ಇದೇನೂ ಆಗಿಲ್ಲ. ನೀವು ಆದಷ್ಟು ಎಲ್ಲಿ ಇದೆ, ನೀವು ಎಲ್ಲಿ ಬರೆದಿಟ್ಟಿದ್ದೀರಾ, ನಿಮ್ಗೆ ನೆನಪಿದ್ರೆ ಅದನ್ನು ನನಗೆ ಕಳಿಸಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ತುಂಬ ನನಗೆ ಹೆಲ್ಪ್ ಮಾಡಿದ್ರು. ತುಂಬ ತುಂಬ ಅಂದರೆ ನನ್ಗೆ ಹೇಳ್ಕೋಬಾರ್ದು. ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದವರು ಎರಡು ಗಂಟೆ ತನಕ ಅವರು ಲ್ಯಾಪ್ಟಾಪ್ ಮುಂದೆಯೇ ಕೂತ್ಬಿಟ್ಟಿದ್ದಾರೆ. ಅವ್ರು ನನ್ನ ಕೆಲಸ ಮಾಡೋದಕ್ಕೆ ಕೂತಿದ್ದಾರೆ. ಅಷ್ಟು ನನಗೆ ಅಷ್ಟು ಫೋನ್ ಮಾಡೋರು. ನನಗೇನು ಗೊತ್ತಾಗಲಿಲ್ಲ ಅಂತಂದರೆ ನನಗೆ ಫುಲ್ಲು ಡೀಟೇಲಾಗಿ ಹೇಳೋರು, ಈ ಥರ ಇರುತ್ತೆ, ಈ ಚಾನಲ್ಗೆ ಹೋಗಿ ಈ ಥರ ಒಂದು ಆ್ಯಪ್ ಇರುತ್ತೆ, ಅಲ್ಲಿಗೋಗಿ ಈ ಥರ ಸರ್ಚ್ ಮಾಡಿ, ಈ ಥರ ಮಾಡಿ ಅಂತ ಎಲ್ಲ ನನಗೆ ಫೋನಲ್ಲೇ ಹೇಳ್ತಾ ಇರೋರು. ಈ ಕಡೆ ಅವ್ರ ಕೆಲಸನೂ ಮಾಡ್ತಾ ಇರೋರು. ನಾನು ತುಂಬ ಅಂದರೆ ತುಂಬ ಶ್ರಮ ಪಟ್ಬಿಟ್ಟೆ. ಅದ್ರಲ್ಲಿ ನನ್ನ ಮಕ್ಕಳು ನನಗೆ ಎಲ್ಪ್ ಮಾಡಿದ್ರು. ನನ್ನ ಎರಡು ಮಕ್ಕಳು ಕುತ್ಕೊಂಡು ನನಗೆ ಎಲ್ಪ್ ಮಾಡಿದ್ದಂಥದ್ದು.
ಅವ್ರ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿ. ನನಗಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು.
ಇದೇ ಥರ ಇನ್ಫಾರ್ಮೇಷನ್ ಕೊಡೋದು. ನೀವು ಅವ್ರಿಗೆ ಎಲ್ಪ್ ಮಾಡಿ. ನನಗೆ ರಾಯರೇ ಕಳಿಸಿದಂಥದ್ದು. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. ನಿಜವಾಗ್ಲೂ ಅಷ್ಟು ತಾಳ್ಮೆಯಿಂದ, ಅಷ್ಟು ಪೇಸೆನ್ಸಿಂದ ಯಾರೂ ಅಷ್ಟೇ ಎಲ್ಪ್ ಮಾಡಿದ್ದಂಥದ್ದಿಲ್ಲ. ಈಗ ಒಂದು ಸೈಬರ್ಗೆ ಹೋದ್ರು ಯಾರೂ ನಮ್ಗೆ ಅಷ್ಟು ಡೀಟೇಲಾಗಿ ಎಲ್ಪ್ ಮಾಡೋದಿಲ್ಲ. ಅಂಥದ್ರಲ್ಲಿ ಇವರು ತುಂಬ ಅಂದರೆ ತುಂಬ ಎಲ್ಪ್ ಮಾಡಿದ್ರು. ನನಗೆ ಕೂತ್ಕೊಂಡು ತಿದ್ದಿ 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 ಈ ಥರ ಎಲ್ಲ ಈ ಥರ ಇದು ಕಳಿಸಿ ಇದು ಕಳಿಸಿ ಸರಿಯಿಲ್ಲ ಅಂತ ಹೇಳಿ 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 ತೊಗೊಂಡಿದ್ದಂಥದ್ದು ಅವ್ರ ಇನ್ಫಾರ್ಮೇಷನ. ಬೇರೆ ಯಾರಾದರೂ ಆಗಿದ್ದರೆ ತಲೆ ಕೆಟ್ಟೋಗ್ಬಿಟ್ಟು ಬೇಡಪ್ಪ ಇವ್ರ ಸವಾಸನೆ ಅಂತ ಬಿಟ್ಬಿಡೋರೇನೋ. ಅವ್ರು ಹೇಳೋದು ನಮ್ಗೆ ಅರ್ಥ ಆಗೋಕ್ಕಿಲ್ಲ, ಅವ್ರು ಏನೇನು ಹೇಳ್ತಿದ್ರು ಅಂತ. ನಂತರ ಅವರೇ ನಮಗೆ ಎಲ್ಲ ಹೇಳೋರು, ಈ ಥರ ಒಂದು ಆ್ಯಪ್ಗೆ ಹೋಗಿ ಇಲ್ಲೋಗಿ ಈ ಥರ ಒಂದು ಇದು ಬರುತ್ತೆ I D number, ಅದನ್ನು ನಮಗೆ ಕಳಿಸಿ, ಇದೆಲ್ಲ ಹೇಳೋರು. ಅದನ್ನೆಲ್ಲ ನಾವು ಕಳಿಸ್ತಾ ಹೋದ್ವಿ. ಅಂದರೆ ಸಂಜೆ ಆರು ಗಂಟೆ, ಐದು ಮುಕ್ಕಾಲು ಆರು ಗಂಟೆಗೆ ನಾನು ಪೂಜೆ ಮಾಡಿದೆ, ಐದೂವರೆಗೆ ನಾನು ಪೂಜೆ ಮಾಡಿದೆ. ಹತ್ಕೊಂಡೇ ಕೂತಿದ್ದೆ ಒನ್ ಅವರ್, ಒಂದೂವರೆ ಅವರು ಪೂಜೆ ಮಾಡಿಬಿಟ್ಟು ಹತ್ಕೊಂಡು ಕೂತಿದ್ದೆ. ನನಗೇನು ಮಾಡ್ತೀಯ ಅಂತ ಗೊತ್ತಿಲ್ಲಪ್ಪ, ಆದರೆ ನನಗೆ ಭಯ ಆಗ್ತಿಲ್ಲ, ನನ್ನ ಚಾನಲ್ ಬರುತ್ತೆ ಅನ್ನೋ ನಂಬಿಕೆ ಇದೆ, ನೀನು ಕೊಟ್ಟೇ ಕೊಡ್ತೀಯ ನನ್ನ ಚಾನಲ್ಲು, ಏಕೆಂದರೆ ನಿನ್ನನ್ನು ನಾನು ನಂಬಿದ್ದೀನಿ, ನಿನ್ನ ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ಅಂತ ಒಂದು ಧೈರ್ಯದಿಂದ ಸಂಕಲ್ಪದಿಂದ ನೆನ್ನೆ ಸಂಜೆ ಕೂತಿದ್ದೆ. ಯಾಕೆಂದರೆ ಮುಕ್ಕಾಲು ಪರ್ಸೆಂಟ್ ಕೆಲಸ ಆಗ್ಬಿಟ್ಟಿತ್ತು, ಇನ್ನೊಂದು ಕಾಲು ಪರ್ಸೆಂಟ್ ಕೆಲಸ ಇತ್ತಷ್ಟೇ. ಅದು ಮುಗಿಸ್ತೀಯ ನೀನು, ನೀನಿದ್ದೀಯ, ನೀನು ನೀನಿದ್ದೀಯ ಅನ್ನೋದು ಸತ್ಯವಾಯಿತು ಅಂತಂದರೆ ನನಗೆ ಈ ಕೆ ಇದು ನನ್ನ ಚಾನಲ್ ವಾಪಸ್ ಬರಬೇಕು. ಇಲ್ಲ ಅಂತಂದರೆ ನೀನು ಇಲ್ಲ ಅಂತ ಅನ್ನೋದಾಯಿತು ಅಂದರೆ ನನ್ನ ಚಾನಲ್ ಬೇಡ, ಬಿಟ್ಬಿಡ್ತೀನಿ, ನಾನು ಮರ್ತು ಬಿಡ್ತೀನಿ ಅಂತ ಅಂದ್ಕೊಂಡೆ. ತಕ್ಷಣ ನಾನು ಪೂಜೆ ಮಾಡಿ ಒಂದು ಸೆಕೆಂಡ್ ಆಗಿರಲಿಲ್ಲ, ದೇವ್ರ ಮನೆ ಮುಂದೆನೇ ಕೂತಿದ್ದೆ. ನನ್ನ ಚಾನಲ್ ಇದ್ದಕ್ಕಿದ್ದಂಗೆ ನನ್ನ ನನ್ನ ಅಕೌಂಟಿಗೆ ಬಂದ್ಬಿಡ್ತು. ನನಗೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ, ಚಾನಲ್ಲು ಸರ್ ಬತ್ತು ಸರ್, ಆ ಚಾನಲು ಓಪನ್ ಆಯಿತು ಸರ್, ಸ್ಟುಡಿಯೋದಲ್ಲಿ ನೋಡಿದೆ ನಂದು ಓಪನ್ ಆಯಿತು ನಂದು ಅಂತಂದೆ. ಇಲ್ಲ ಇಲ್ಲ ರಾಂಗ್ ಆಗಿದೆ ನೋಡಿ ಒಂದು ಸತಿ ಅಂತ ಮೆಸೇಜ್ ಹಾಕಿದ್ರು. ಇಲ್ಲ ಸರ್ ಅಂದ್ಬಿಟ್ಟು ನಾನು ಅವ್ರಿಗೆ ಫೋಟೋನೇ ತೆಗೆದ್ಬಿಟ್ಟು ಅವ್ರಿಗೆ ಕಳಿಸ್ದೆ, ಇಲ್ಲ ಸರ್ ಬಂದಿದೆ ನೋಡಿ ಅಂತಂದೆ. ಸರಿ ನೀವು ಸ್ಟುಡಿಯೋದಲ್ಲಿ ಹೋಗಿ ಚೆಕ್ ಮಾಡಿ ಅಲ್ಲಿ ಅಂತಂದರು. ನಾನು ಅಲ್ಲಿಗೆ ಹೋಗಿ ಚೆಕ್ ಮಾಡಿದೆ, ಅಲ್ಲಿ ಚಾನಲ್ ಬಂದಿತ್ತು. ಯಾವುದಕ್ಕೂ ಅಷ್ಟೇ ತೊಂದರೆ ಆಗಿರಲಿಲ್ಲ. ನಾನು ರಾಯರ ಹತ್ರ ಕೇಳ್ಕೊಂಡಿದ್ದೆ, ನನ್ನ ಚಾನಲ್ಗೆ ಏನೂ ತೊಂದರೆ ಆಗಬಾರ್ದು, ಅದರಲ್ಲಿ ಏನು ಒಂದು ಲೋಪದೋಷ ಅನ್ನೋದು ಬರಬಾರ್ದು, ನೀನೇ ನೋಡ್ಕೋಬೇಕು ತಂದೆ ಅಂತ ನಾನು ರಾಯರ ಹತ್ರ ಕೇಳ್ಕೊಂಡಿದ್ದೆ. ಆ ಚಾನಲ್ ಯಾವ ರೀತಿ ರಿಮೂವ್ ಆಗಿತ್ತು ಅದೇ ರೀತಿ ರಿಮೂವ್ ಬತ್ತು ನನಗೆ ವಾಪಸ್ಸು. ನನ್ನ ಚಾನಲ್ ನನ್ನ ಕೈಗೆ ಸೇರ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆವಾಗಲೇ ಸಂಜೆ ಆರು ಗಂಟೆಗೆ ಐದು ಮುಕ್ಕಾಲ್ಗೆ ನನಗೆ ನನ್ನ ಚಾನಲ್ಲು ನನ್ನ ಅಕೌಂಟಿಗೆ ಬಂತು. ಆ ಬರ್ತಿದ್ದಂಗೆ ನಾನೇನು ಮಾಡಿದೆ, ರಾಯರ ಮಠಕ್ಕೆ ಹೋಗ್ಬಿಟ್ಟೆ ನಾನು. ನಾನು ನನ್ನ ಅಪ್ಪಂಗೆ ಹೇಳಿದ್ದೆ, ನನ್ನ ಚಾನಲ್ ಬರ್ತಿದ್ದಾಗೇ ನನ್ನ ಕಣ್ಮುಂದೆ ನನ್ನ ಚಾನಲ್ ಬರ್ತಿದ್ದಂಗೆ ನಾನು ನಿನ್ನ ಮಠಕ್ಕೆ ಬರ್ತೀನಪ್ಪ, ಬಂದು ನನಗೇನು ಸೇವೆ ಇದೆ ಅದನ್ನು ಮಾಡ್ತೀನಿ, ಮತ್ತು ನಿನ್ನ ಮಠಕ್ಕೆ ಅಕ್ಕಿ ಬೆಲ್ಲ ತಗೊಂಬಂದು ಕೊಡ್ತೀನಿ ಅಂತ ನಾನು ಅಂದ್ಕೊಂಡೆ. ನಿನ್ನೆ ತಕ್ಷಣದಲ್ಲಿ ತೊಗೊಂಡೋಗಿ ಕೊಡೋಕ್ಕಾಗಲಿಲ್ಲ. ನಾನಿಲ್ಲಿ ಕೇಳಿದೆ ಅವ್ರಿಗೆ, ನೀವು ಇಲ್ಲಿ ವಾರ ವಾರ ಅನ್ನದಾನ ಮಾಡ್ತೀರಾ, ಅಕ್ಕಿ ಬೆಲ್ಲ ತೊಗೊಂಬಂದು ಕೊಡ್ಬೋದಾ ಅಂತಂದೆ. ಇಲ್ಲ, ನಾವಿಲ್ಲೇನು ಅನ್ನದಾನ ಅಂತ ಮಾಡೋದಿಲ್ಲ, ಆರಾಧನೆ ಟೈಮಲ್ಲಿ ಅಷ್ಟೇ ಮಾಡೋದು, ಡೈಲಿ ದೇವ್ರಿಗೆ ನೈವೇದ್ಯ ಮಾಡ್ತೀವಿ ಅಷ್ಟೇ, ಗುರು ಗುರುವಾರ ಏನೂ ಅನ್ನದಾನ ಮಾಡೋದಿಲ್ಲ ಅಂತ ಅವ್ರು ಹೇಳಿದ್ರು. ಅಲ್ಲಿ ಕೂತಿದ್ದಾರೆ ನೋಡಿ ಅರ್ಚಕರು, ಅವ್ರಿಗೆ ಕೇಳಿದೆ. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಇಲ್ಲಿಗೇನು ಅಕ್ಕಿ ಬೆಲ್ಲ ಕೊಡೋದು ಬೇಡ, ನಾವು ಮಾಮೂಲಿ ಮಠಕ್ಕೆ ಹೋಗ್ತಿದ್ವಲ್ಲ, ಅದು ಮಿನಿ ಮಂತ್ರಾಲಯ ಮಠ, ಮಾಮೂಲಿ ಯಾವಾಗಲೂ ಹೋಗ್ತಿದ್ನಲ್ಲ ಆ ಮಠಕ್ಕೆ ತೊಗೊಂಡೋಗಿ ಅಲ್ಲಿಗೆ ಕೊಡೋಣ, ಅಲ್ಲಿ ವಾರ ವಾರ ಅನ್ನದಾನ ಎಲ್ಲ ಮಾಡ್ತಾರಲ್ವ, ಅಲ್ಲಿಗೆ ಯೂಸ್ ಆಗುತ್ತೆ ಅಂದ್ಕೊಂಡೆ ನಾನು. ಮತ್ತು ಅಕ್ಕಿ ಬೆಲ್ಲ ಕೊಡ್ತೀನಿ ಅಂತ ನಾನು ಅಪ್ಪನ ಹತ್ರ ನಾನು ಅಂದ್ಕೊಂಡೆ. ನಾನು ಅಪ್ಪ ಅಕ್ಕಿ ಬೆಲ್ಲ ತೊಗೊಂಬಂದು ಕೊಡ್ತೀನಿ, ನನ್ನ ಚಾನಲು ನನ್ನ ಕಣ್ಮುಂದೆ ಬಂದರೆ ಬಂದುಬಿಟ್ರೆ ನಾನು ಮಠಕ್ಕೆ ಅಕ್ಕಿ ಬೆಲ್ಲ ಕೊಡ್ತೀನಿ ಅಂತ ನಾನು ಅಂದ್ಕೊಂಡೆ. ಆಗ ಅನ್ಕೋತಿದ್ದಂಗೆ ಚಾನಲ್ ಬತ್ತಲ್ವ, ತಕ್ಷಣ ಈ ಮಠಕ್ಕೆ ಬಂದೆ. ನೋಡಿ ಇದೇ, ನಾನು ಯಾವಾಗಲೂ ತೋರಿಸಿರ್ಲಿಲ್ಲ, ಮೂರು ವಾರದಿಂದ ಬರ್ತಾಯಿದ್ದೀನಿ. ನೋಡಿ ಇದೇ ಮಠನೇ, ಹಿಂದೆಗಡೆ ಆಂಜನೇಯನ ಮೂರ್ತಿ ಇದೆ, ಮುಂದೆಗಡೆ ಇರೋದೇನೆ ರಾಘವೇಂದ್ರ ಸ್ವಾಮಿದು ಬೃಂದಾವನ. ನಾನು ಇಲ್ಲಿಗೆ ಬರೋದು ಯಾವಾಗಲೂ ಅಷ್ಟೇ. ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಹೋದೆ. ಅಂದರೆ ಆ ಮಠಕ್ಕೆ ಮಿನಿ ಮಂತ್ರಾಲಯ ಇದೆಯಲ್ಲ, ಆ ಮಠಕ್ಕೆ ಅಕ್ಕಿ ಬೆಲ್ಲ ತೊಗೊಂಡೋಗಿ ಕೊಡೋಣ, ಅಲ್ಲಿ ಆದರೂ ಅನ್ನದಾನ ಮಾಡ್ತಾರಲ್ಲ ಗುರು ಗುರುವಾರ, ಯೂಸ್ ಆಗುತ್ತೆ ಅಂದ್ಕೊಂಡು ಇಲ್ಲಿಗೆ ಅವಲಕ್ಕಿ ಮತ್ತು ಸಕ್ಕರೆ ಇಲ್ಲ ಬೆಲ್ಲ ಕೊಡಿ ಅಂತಂದರು. ಇಲ್ಲಿಗೆ ಅವಲಕ್ಕಿ ಸಕ್ಕರೆ ಬೆಲ್ಲ ತೊಗೊಂಡೋಗಿ ಇಲ್ಲಿ ಕೊಡ್ತೀನಿ, ಅಲ್ಲಿಗೆ ಅಕ್ಕಿ ಬೆಲ್ಲ ತೊಗೊಂಡೋಗಿ ಅಲ್ಲಿ ಕೊಡ್ತೀನಿ. ನೋಡಿ, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಸಂಕಷ್ಟ ಬರಲಿ, ದೇವ್ರನ್ನ ಬಿಡೋಕೆ ಹೋಗ್ಬಾರ್ದು. ನಮ್ಮ ಬಾಯಲ್ಲಿ ಏನು ಬರುತ್ತೋ ಅದೇ ಜೀವನದಲ್ಲಿ ನಡೀತಾ ಇರೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಇಪ್ಪತ್ನಾಲ್ಕು ಗಂಟೆನೂ ದೇವ್ರ ಮುಂದೆ ಕುತ್ಕೊಳ್ಳೋಂದ್ರೆ ನಮ್ಮ ಹೊಟ್ಟೆ ತುಂಬಬೇಕಲ್ಲ ಅಂತ.
ನೋಡಿ, ನಾವು ಅಂದಿದ್ದ ಮಾತು ದೇವ್ರಿಗೆ ತಟ್ಟಿದೆ. ಅದಕ್ಕೆ ನನ್ನ ಮುಂದೆನೇ ನೀನು ಕುತ್ಕೋಬೇಕು ಅಂತ ಅಂದ್ಬಿಟ್ಟು ನನಗೆ ಎರಡು ಮೂರು ದಿವಸ ನನಗೆ ಶಿಕ್ಷೆ ಕೊಟ್ಟಿದ್ದಂಥದ್ದು. ನನಗೆ ಕಣ್ಣೀರು ಹಾಕ್ಸಿದ್ರು ರಾಯರು. ಆದರೆ ಕಷ್ಟ ಕೊಟ್ಟರು ನಮ್ಮ ಜೊತೆ ಇದ್ದೇ ಇರ್ತಾರೆ ಅವರು, ನಮ್ಮ ಕೈ ಬಿಡೋದಿಲ್ಲ. ನಾನು ಕಷ್ಟ ಕೊಟ್ಟೆ ಅವ್ರು ಅನುಭವಿಸ್ಲಿ ಅಂತ ಹಾಗೆ ಬಿಟ್ಬಿಡೋದಿಲ್ಲ. ಅದಕ್ಕೊಂದು ಪರಿಹಾರ ಅನ್ನೋದು ಸಹ ಇರುತ್ತೆ. ನೋಡಿ, ರಾಯರೇ ಆ ವ್ಯಕ್ತಿನ ಕಳಿಸಿದಂಥದ್ದು ನನಗೆ ಸಹಾಯ ಮಾಡೋದಕ್ಕೆ. ಯಾರಾದರೂ ಒಬ್ಬರು ಬರ್ತಾರೆ, ರಾಯರು ಕಳಿಸ್ತಾರೆ. ಯಾರಾದರೂ ಒಬ್ರನ್ನ ಕಳಿಸಿ ಅವ್ರಿಗೆ ಸಹಾಯ ಮಾಡೋಗು ಅಂತ ಅವ್ರ ಮನಸ್ಸಲ್ಲಿ ಹೇಳ್ತಾರೆ ರಾಯರು. ಇದೊಂದು ಉದಾಹರಣೆ, ಏಕೆಂತಂದರೆ ಸತ್ಯ ಘಟನೆ ಇದು. ನನ್ನ ಜೀವನದಲ್ಲಿ ರಾಯರು ಮಾಡಿದಂಥ ಪವಾಡ ಅದು. ಎರಡು ದಿವಸದಲ್ಲಿ ಎರಡು ದಿವಸ ನಾನು ಕಣ್ಣೀರು ಹಾಕ್ದೆ, ರಾಯರ ಮುಂದೆ ಕೂತ್ಕೊಂಡೆ. ಇಪ್ಪತ್ನಾಲ್ಕು ಗಂಟೆ ಅಲ್ಲ, ನಲವತ್ತೆಂಟು ಗಂಟೆಗಳ ಕಾಲ ಕೂತ್ಕೊಂಡ್ಬಿಟ್ಟೆ ರಾಯರ ಮುಂದೆ. ನನಗೆ ನೀವು ಅನುಗ್ರಹ ಮಾಡತಕ್ಕ ನನ್ನ ಚಾನಲ್ ವಾಪಸ್ ಬರತಕ್ಕ ನಾನು ಈ ಜಾಗ ಬಿಟ್ಟು ಅಲ್ಲಾಡೋದಿಲ್ಲ. ನೀವುಗಳೆಲ್ಲ ನನಗೇನು ಮಾಡ್ತೀರಾ ಮಾಡಿ, ನನಗೇನು ಶಿಕ್ಷೆ ಕೊಟ್ಟಿದ್ದೀರಾ ಆ ಶಿಕ್ಷೆಗೆ ಪರಿಹಾರ ಅನ್ನೋದು ನೀವು ಕೊಡಲೇಬೇಕು ಅಂತ ಅಂದ್ಬಿಟ್ಟು ನನಗೆಲ್ಲ ದೇವ್ರನ್ನೂ ನಂಬಿಟ್ಟೆ. ಎಷ್ಟು ಪ್ರಪಂಚದಲ್ಲಿ ದೇವರು ಇದ್ದಾರೋ ಅಷ್ಟು ದೇವ್ರುಗಳ್ನು ನೆನೆಸ್ಕೊಂಡ್ಬಿಟ್ಟೆ ನಾನು. ಆದರೆ ದೇವ್ರುಗಳು ನನ್ನ ಕೈ ಬಿಡಲಿಲ್ಲ, ನನ್ನ ಕಾಪಾಡಿದ್ರು. ನನಗೆ ನಾನು ಕಷ್ಟದಲ್ಲಿದ್ದಾಗ ರಾಯರು ದೇವಾನ್ ದೇವತೆಗಳು ನನಗೆ ಕಾಪಾಡಿದ್ದಂಥದ್ದು. ನನಗೆ ತುಂಬ ಅನುಗ್ರಹ ಮಾಡಿದ್ದಾರೆ ನಾನು ಕಷ್ಟದಲ್ಲಿದ್ದಾಗ. ನಾನು ಅದಕ್ಕೆ ಹೇಳೋದು, ನಿಮಗೆ ಕಷ್ಟ ಬತ್ತಾ ದೇವ್ರನ್ನೂ ಬಿಡೋದಕ್ಕೆ ಹೋಗ್ಬಿಡಿ, ದೇವ್ರ ಮುಂದೆ ಕುತ್ಕೊಂಬಿಡಿ. ಕಷ್ಟ ಕೊಟ್ಟಿರೋರು ನೀವೇ, ಪರಿಹಾರನೂ ನೀವೇ ಕೊಡಬೇಕು, ಅದು ಫಲನೂ ನೀವೇ ಕೊಡಬೇಕು. ಬರೀ ಕಷ್ಟ ಕೊಡೋದಲ್ಲ, ಅದಕ್ಕೊಂದು ಪರಿಹಾರ ಕೊಡಬೇಕು ಅಂತ ದೇವ್ರ ಪಾದ ಬಿಡೋದಕ್ಕೆ ಹೋಗ್ಬೇಡಿ. ಖಂಡಿತ ರಾಯರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಉದಾಹರಣೆಗೆ ನಾನೇ ಇದ್ದೀನಿ, ನನಗೆ ದೇವ್ರು ಅಷ್ಟು ಕಷ್ಟ ಕೊಟ್ಟರು, ಎರಡು ದಿವಸದಲ್ಲೇ ನನಗೆ ಪರಿಹಾರ ಅನ್ನೋದು ಕೊಟ್ಟಿದ್ದಾರೆ. ರಾಯರು ನಿಮ್ಗೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.